ಸರಿ ಸರಿ.
ಇವಾಗ ಹಿಂದೆ ಮಾಡಿದಂತ ಈಗಿನ ಶಾಸಕರ ಅಷ್ಟು ಅಕ್ರಮಗಳ ಬಗ್ಗೆ ಮಾಹಿತಿ ಇದೆ.
ಹೌದು.
ಇವತ್ತು ಅವ್ರು ಶಾಸಕರಾಗಿದ್ದಾರೆ. ಅವ್ರು ಮಾಡುವಂತ ಅಕ್ರಮದ ಬಗ್ಗೆ ನೀವು ಬೆಳಗ್ಗೆ ಯಾಕೆ ಚೆಲ್ಲಬಾರದು? ಇಷ್ಟಕ್ಕೆ ನಿಮ್ಗೆ ವಿಚಾರ ಗೊತ್ತಿದ್ರು ಕೂಡ ಇಲ್ಲಿವರೆಗೂ ವಿಚಾರ ಮಾತಾಡಿಲ್ಲ. ಮುಂದಕ್ಕೆ ಆ ವಿಚಾರ ಏನಾದ್ರು ನೀವು ಮುಂದುವರಿಸ್ತೀರಾ ಅವರ ಅಕ್ರಮದ ಬಗ್ಗೆ, ಅಥವಾ ಇಷ್ಟಕ್ಕೆ ಬಿಡ್ತೀರಾ? ನಿಮ್ ವಿಚಾರ ಚೆನ್ನಾಗಿದೆ.
ಅಲ್ಲ, ಈಗ ಅಕ್ರಮದ ಬಗ್ಗೆ ಈಗಾಗಲೇ ಕಮಿಟಿ ಆಗೋಗಿದೆ. ಕಮಿಟಿ ಹೆಸರು ಹೇಳ, ಕಮಿಟಿ
ಅಲ್ಲ, ಗೊತ್ತಿದ್ದು ನೀವು ಸುಮ್ಮನೆ ಆಗಬಾರ್ದು, ಅದನ್ನು ಮುಂದುವರಿಸಿ.
ಪ್ರಕಾರ ಈಗ ಅನ್ಯಾಯ ಆಗಿರದ್ರೆ ಆಗಿದ್ರೆ ಅದು ಸಾಬೀತಾದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಅದನ್ನು ಮುಂದುವರ್ಸ, ಯಾವುದೇ ಕಾರಣಕ್ಕೂ ಅದನ್ನು ಬಿಡಲ್ಲ. ಯಾಕೆಂದ್ರೆ ಒಬ್ಬ ಕೇಂದ್ರ ಮಂತ್ರಿಗಳು ಬರೆದಿರ್ತಕ್ಕಂಥ ಪತ್ರ ಇದು, ಇನ್ನೊಂದು ಕಾಂಗ್ರೆಸ್ ಕಮಿಟಿಯ ಒಬ್ಬ ಸದಸ್ಯ ಬರೆದಿರ್ತಕ್ಕಂಥ ಪತ್ರ ಇದು, ಈಗಾಗಲೇ ಕಮಿಟಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಮುಂದೆ ಯಾವ ರೀತಿ ಅವ್ರದೇ ಸರ್ಕಾರ ಇದೆ, ಮುಚ್ಚಾಕ್ತಾರೋ ಅಥವಾ ಇದ್ರ ಬಗ್ಗೆ ಯಾವ ರೀತಿ ಅವರು ವರದಿಯನ್ನು ಕೊಡ್ತಾರೆ ನೋಡಿಕೊಂಡು ನಂತರ ಅದ್ರ ಬಗ್ಗೆ ನಾವು ಮುಂದುವರಿಸ್ತೀವಿ.
ಹಲವು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಕ್ಕಂತ ಜೆಡಿಎಸ್ ಕಾರ್ಯಕರ್ತರನ್ನ ಏಕಾಏಕಿ ಒಂದು ವೇದಿಕೆ ಮೇಲೆ ನಿಲ್ಲಿಸ್ತಾರೆ. ಶ್ರೀನಿವಾಸ ಮೂರ್ತಿ ಪಟಾಲಂಗಳು ಅಂತ ಹೇಳಿ ನಿಂದನೆ ಮಾಡ್ತಾರೆ. ಆದ್ರೂ ಕೂಡ ಒಬ್ಬ ಮಾಜಿ ಶಾಸಕರಾಗಿ ತಾವಾಗ್ಲಿ ತಮ್ಮ ಅಧ್ಯಕ್ಷರಾಗ್ಲಿ ಯಾಕೆ ಧ್ವನಿ ಎತ್ತಿರಲಿಲ್ಲ ಇಷ್ಟು ದಿನ?
ಅದಕ್ಕೋಸ್ಕರ ನಾವು ಇವತ್ತು ಧ್ವನಿ ಎತ್ತಾ ಇರೋದು.
ಅಂದ್ರೆ ಆ
ನೋಡಿ, ನಾವೇನ್ ಹೇಳ್ತಾ ಇದ್ದೀವಿ ಅಂತ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅವ್ರು ಏನೇ ಹೇಳ್ಕೊಂಡು ಹೋಗ್ಬೋದು, ನೋಡಪ್ಪ ಗೆದ್ದಿದ್ದಾನೆ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಈ ತರ ಮಾತಾಡ್ತಾರೆ ಅಂತ ಜನಗಳು ಅನ್ಕೊಂಬಾರ್ದು ನಮ್ಗೆ. ಅದಕ್ಕೆ ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದು ರೆಕಾರ್ಡ್ ಇರ್ಬೇಕು ಅಲ್ವಾ? ಪಟೇಲಂಗಳು ಅವ್ರು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ನಮ್ಮ ಏನು ನನ್ನ ಆ, ಕಾರ್ಯಕರ್ತ ಬಂಧುಗಳಿದಾರಲ್ಲ, ಅವ್ರು ಏನು ನಮ್ಮ ಜೆ ಡಿ ಎಸ್ ನಲ್ಲಿ ನೂರು ರೂಪಾಯಿ ಕೂಡ ಒಂದು ಸುಳ್ಳು ಬೆಲ್ ಬರ್ತಿಲ್ಲ ಇಂಥವ್ರಿಗೆ ಯಾರು ಅಂತ ಕಾರ್ಯಕರ್ತರಿದ್ದಾರೆ ನಮ್ಗೆ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರು ಕೂಡ ನಾವು ಶಿಸ್ತಿನಿಂದ ಆ, ಯಾವತ್ತು ಪ್ರೀತಿ ವಿಶ್ವಾಸದಿಂದ ಜನಗಳ ಮಧ್ಯೆ ಇದ್ದೇವೆ ಹೊರತು ನಾವು ಬೇರೆ ರೀತಿ ಇಲ್ಲ. ಕೂಡ ಅಣ್ತಂದಿರಾಗಿ, ಹಿರಿಯರನ್ನ ತಂದೆ ತಾಯಂದಿಗಳಾಗಿ, ಅಣ್ಣ ಅಕ್ಕ ತಂಗಿಯರಾಗಿ ನಾವು ನೋಡ್ಕೊಂತ ಇರ್ತಕ್ಕಂಥದ್ದು ನೋಡ್ತೀವಿ. ನಗರಸಭೆಯಲ್ಲಿ ಐದು ಕೋಟಿ ರೂಪಾಯಿ ಯಾವಾಗಲೂ ನೀರು ತುಂಬ್ಕೊಂತಿತ್ತು. ನಮ್ಮ ಮಂಜಣ್ಣ ಅವ್ರಿಗೆ ಗೊತ್ತು, ಪ್ರತಿಯೊಬ್ಬ ಸುಬ್ಬರಾಜಣ್ಣನ್ ಗೊತ್ತು, ನೀರು ತುಂಬ್ಕೊಂತಿತ್ತು. ನೀರು ತುಂಬ್ಕೊಂಡು ಎಲ್ಲ ಟೌನ್ ಒಳಗಡೆ ಬರ್ತಿತ್ತು. ಅದಕ್ಕೆ ಐದು ಕೋಟಿ ರೂಪಾಯಿ ಹಾಕಿದೆ. ಐದು ಕೋಟಿ ರೂಪಾಯಿ ನಮ್ಮ ಸುಬ್ರಾಜಣ್ಣ, ಗಣೇಶಣ್ಣ ಎಲ್ಲಾರನ್ನೂ ಕರ್ಕೊಂಡೋಗಿ ತೋರಿಸಿ ಐದು ಕೋಟಿ ರೂಪಾಯಿ ಎಷ್ಟು ಬ್ರಿಡ್ಜ್ಗಳು ಮಾಡ್ಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಐದು ಕೋಟಿ ರೂಪಾಯಿ ಹಾಕಿರ್ತಕ್ಕಂಥದ್ದು ನಾವು ನೆನೆಸ್ಕೋಬೇಕಾಗಿ ನೆನೆಸ್ಕೋಬೇಕಾಗಿದೆ. ಇವತ್ತು ನಗರಸಭೆಯಲ್ಲಿ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ ಕಾಂಟ್ರಾಕ್ಟರ್ಸ್, ನೀವು ಕೆಲಸ ಮಾಡಬೇಡಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಇನ್ಮೇಲೆ ಕೆಲಸ ಮಾಡಬಾರ್ದು ಅಂತ. ಯಾಕೆ ಸ್ವಾಮಿ ಹತ್ತು ತಿಂಗಳಾಯ್ತು, ಯಾಕೆ ಕೆಲಸ ಕಂಪ್ಲೀಟ್ ಮಾಡಿಲ್ಲ ನೀವು? ಹದಿನಾಲ್ಕು ಕೋಟಿ ನಾನು ತಂದಲ್ಲ, ಯಾಕೆ ಕೆಲಸ ಕಂಪ್ಲೀಟ್ ಮಾಡಿಲ್ಲ ಇಂಥವರೆಗೂ ನೀವು? ಒಂದೇ ಒಂದೇ ಒಂದು ರಸ್ತೆನ ಒಂದೇ ಒಂದು ರಸ್ತೆನ ಮೂರು ಸ ಮೂರು ಸರ್ತಿ ಪೂಜೆ ಮಾಡ್ತಾರೆ. ಮುಕ್ತನಾಥೇಶ್ವರ ಬಿಟ್ರೆ ಇನ್ನೆಲ್ಲೂ ಅವರು ಪೂಜೆ ಮಾಡಿಲ್ಲ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ಏನು ನನ್ನ ನಾನ್ ತಂದಿರ್ತಕ್ಕಂಥ ಹಣದಲ್ಲಿ ಇವರು ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ ಇವರು ಶಬಾಷ್ಗಿರಿ ಅಂತ ತಗೋಬೇಕು ಅಂತಕ್ಕಂಥದ್ದನ್ನ ಹೊರಟಿದ್ದಾರೆ. ಆದ್ರೆ ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಆಯ್ತು, ನೀವು ಆರ್ಡರ್ ತಂದಿದ್ರಲ್ಲ ಸ್ವಾಮಿ, ಒಂದೇ ಒಂದು ಆರ್ಡರ್ ಕಾಪಿನ ನೀವು ಹಿಂಗೆ ತಾಂಬಂದು ನಮಗೆ ಒಂದು ಆರ್ಡರ್ ಕಾಪಿ ಮೆಮ್ಮನ ಈ ತರ ತೋರಿಸ್ಬಿಡಿ. karnataka ಸರ್ಕಾರದಿಂದ ಎರಡ್ ಸಾವಿರದ ಮೂರು ಮೇ ಆದ್ಮೇಲೆ ನಾವು ಹಣವನ್ನ ಅನುದಾನವನ್ನ ರಿಲೀಸ್ ಮಾಡ್ಕೊಂಡ್ ಬಂದಿದ್ದೇನೆ, ನಾನು ಹಣವನ್ನ ರಿಲೀಸ್ ಮಾಡ್ಕೊಂಡ್ ಬಂದು ಕೆಲಸ ಮಾಡ್ತಿದ್ದೇನೆ ಅಂತಕ್ಕಂಥದ್ನ ತಾವು ತೋರಿಸಿದ್ರೆ ನಿಜವಾಗ್ಲೂ ನಮಗೂ ಬಹಳ ಖುಷಿ ಆಗುತ್ತೆ. ನೆಲಮಂಗಲ ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ನನ್ನ ಅಣ್ಣ ತಮ್ಮದಿರು ಅಕ್ಕ ತಂಗಿದಿರು ಬಂದಿದ್ದೀರಿ, ತಾವೆಲ್ಲರೂ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾನು ಯಾವುದೇ ಟಿಸ್ ಟ್ವಿಸ್ಟ್ ಮಾಡಿ ಹೇಳೋದಾಗ್ಲಿ ಸುಳ್ಳು ಹೇಳೋದಾಗ್ಲಿ ಯಾವುದೂ ಇಲ್ಲ, ಪ್ರತಿಯೊಂದು ಆರ್ಡರ್ ಇಟ್ಕೊಂಡು ನಾನು ಮಾತಾಡಿದ್ದೀನಿ. ಹಾಗಾಗಿ ಅವ್ರಿಗೂ ಕೂಡ ಇವತ್ತು ಸರ್ಕಾರ ಇದೆ, ಅವರು ಕೂಡ ಹೆಚ್ಚಿನದಾಗಿ ಕೆಲಸ ಮಾಡಲಿ. ಅವ್ರು ಹೇಳ್ದಂಗೆ ನಾವು ಹೇಳಕ್ ಹೋಗಲ್ಲ, ಅವರು ಕೂಡ ಹೆಚ್ಚಿನ ಕೆಲಸ ಮಾಡಿ ನಮ್ಮ ನೆಲಮಂಗಲ ನಮ್ಮೆಲ್ಲರ ಒಂದು ಆಸೆ ಅಭಿಲಾಷೆ ಏನಂತಂದ್ರೆ ನೆಲಮಂಗಲ ಚೆನ್ನಾಗಿ ಅಭಿ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಹಾಗಾಗಿ ತಾವು ಕೂಡ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇದು ಆಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ, ಒಬ್ಬ ಇನ್ಸ್ಪೆಕ್ಟರ್ನ ಬಲವಂತವಾಗಿ ಟ್ರಾನ್ಸ್ಫರ್ ಮಾಡ್ತಿದ್ರು. ಈ ಏ ಹೆಂಗಾಗ್ತಾ ಇದೆ ಅಂತಂದ್ರೆ, ಪಬ್ಲಿಕ್ ಹೋಗಿ ಏನಾದ್ರು ಕೆಲಸ ಮಾಡಿ ಅಂತ ಅಧಿಕಾರಿಗಳು ಕೇಳಿದಾಗ ಶಾಸಕರ ಸಂಬಂಧ ಅವರ ಗೈಡೆನ್ಸ್ ಇಲ್ಲದೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ.
ಹೌದು,
ವಿರೋಧ ಪಕ್ಷ ನೀವು ವಿರೋಧ ಪಕ್ಷ ಆಗಿ ನೀವು ಕರ್ತವ್ಯ ನಿರ್ವಹಿಸಲಿ ಏಳು ತಿಂಗಳಾಯ್ತು, ಇಲ್ಲಿವರೆಗೂ ನೀವು ಫೇಲ್ಯೂರ್ ಆಗಿದ್ದೀರಿ. ಅಟ್ಲೀಸ್ಟ್ ಇನ್ಮುಂದಕ್ಕಾದ್ರೂ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಏನಾದ್ರು ಮಾಡ್ತೀರಾ? ಆ ಥರದ್ದಾದ್ರೂ ಒಂದು ಮಾಡಿ.
ಅಲ್ಲ, ಈಗಾಗಲೇ ನಾನು ತಾಲೂಕು ಕೆಲವು ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಅವರು ಒಂದೇ ಒಂದು ಮಾತು ಹೇಳ್ತಾರೆ, ಸರ್ಕಾರ ಇದೆ ಸರ್, ಸರ್ಕಾರ ಇದು ನಮ್ಗೆ ಸಸ್ಪೆಂಡ್ ಮಾಡಿಬಿಟ್ರೆ ಏನು ಮಾಡೋಣ ನಾವು ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಆ ವಿಚಾರವಾಗಿ ನೀವು ಅವ್ರ ಧೈರ್ಯ
ಆ ಹೋರಾಟವನ್ನ ನಮ್ಮ ಪಕ್ಷದವರು ಇವಾಗ ನಾವು ಒಂದು ಪ್ರತಿಯೊಬ್ಬರು ಕೂಡ ಸೇರಿ ಮಾತನಾಡಿ ಅದ್ರ ಬಗ್ಗೆ ನಿರ್ಧಾರವನ್ನು ತಗೊಂಡು ಇನ್ ಮುಂದೆ ಯಾವುದೇ ಅಧಿಕಾರಿಗಳಿಗಾಗ್ಲಿ ಅಥವಾ ಸಾರ್ವಜನಿಕರಿಗಾಗ್ಲಿ ತೊಂದರೆ ಬಂದರೆ ನಾವು ಮುಂದೆ ನಿಂತು ಹೋರಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ.
ಸರ್, ತಾವು ಸಹ ಹತ್ತು ವರ್ಷ ಅಧಿಕಾರದಲ್ಲಿ ಶಾಸಕರಾಗಿ ಇದ್ದೇ ಇದ್ದೀರಿ. ಆ ಸಮಯದಲ್ಲಿ ಪೊಲೀಸ್ ಪೈಲಟ್ ಅನ್ನ ತಗೊಂಡಿರ್ಲಿಲ್ಲ, ಅಧಿಕಾರಿಗಳನ್ನ ಬಳಸಿರ್ಲಿಲ್ಲ. ಆದ್ರೆ ಶಾಸಕರು ಅದನ್ನೆಲ್ಲ ಬಳಸ್ಕೊ ಬಳಕೆ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?
ಇಲ್ಲ, ಕಾನೂನಲ್ಲೇ ಅವಕಾಶ ಇದೆ, ಇಲ್ಲ ಅಂತ ಹೇಳಲ್ಲ. ಗನ್ ಮ್ಯಾನ್ ತಗೊಂತಕ್ಕಂಥ ಒಂದು ಅವಕಾಶ ಇತ್ತು. ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಯಾವ ಗನ್ ಮ್ಯಾನ್ ತಗೊಂಡಿರ್ಲಿಲ್ಲ.
ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಅಲ್ಪಂಪಾಳ್ಯ ವೆಂಕಟೇಶ್ ಅವರು, ಜ್ಯೋತಿ ಅವರೆಲ್ಲ ಬಂದು ಆ ನಮ್ಮ ಗನ್ಮ್ಯಾನ್ ವೆಂಕಟೇಶ್ನ ತಂದು ಬಿಟ್ಟಿತ್ತು ಅಷ್ಟೇ. ಅವನ ಕೆಲಸ ಯಾವ ರೀತಿ ಮಾಡಿದ್ರು ಅಂತ ನಮಗೆ ಗೊತ್ತು, ನಮ್ಗೇನು ಅವಶ್ಯಕತೆ ಇಲ್ಲ. ಒಂದೊಂದು ದಿವ್ಸಕ್ಕೆ ಆರಾರು ಏಳೇಳು ಎಂಟೆಂಟು ನಾಟಕ ಅಟೆಂಡ್ ಮಾಡಿದ್ದೀನಿ ರಾತ್ರಿ ಎಲ್ಲ ನಾವು. ನಮ್ಗೆ ಯಾವುದು ಆ ಭಯ ಏನಿಲ್ಲ ನಮ್ಗೆ. ಯಾಕೆಂತಂದ್ರೆ ಯಾರು ಕೆಟ್ಟದ್ ಮಾಡ್ತಾರೋ ಅವ್ನಿಗೆ ಮಾತ್ರ ಮನ್ಸಿನಲ್ಲಿ ಉಳುಕಿರ್ತದೆ. ಯಾರು ಒಳ್ಳೇದ್ ಮಾಡ್ತಾನೋ ಪ್ರತಿಯೊಬ್ಬರನ್ನು ಅಣ್ತಂದಿರು ನಮಗೆ ಪ್ರೀತಿ ವಿಶ್ವಾಸದಿಂದ ನಾವು ಹೋರಾ ಹೋರಾಟ ಮಾಡ್ತೀವಿ ಅಂತ ಅಂದ್ರೆ ಯಾವತ್ತೂ ಕೂಡ ನಮಗೆ ಕೆಟ್ಟದ್ದಾಗಲ್ಲ, ಯಾರು ಕೂಡ ನಮಗೆ ಕೆಟ್ಟ ಕೆಟ್ಟದ್ದನ್ನ ಬಯಸಲ್ಲ. ಇವತ್ತು ಅಲ್ಲಿ ಕಳ್ತನ ಆಗ್ತಾ ಇದೆ, ವಾದ್ರಳ್ಳಿನಲ್ಲಿ ಕಳ್ತನ ಆಗಿದೆ ಒಬ್ಬ ಟೀಚರ್ ಮನೆಯಲ್ಲಿ ಒಂದು ಕೆ ಜಿ ಬೆಳ್ಳಿ ಮತ್ತೆ ಚಿನ್ನ ಎಲ್ಲ ಹೋಗಿದೆ, ದಾವಸ್ಪೇಟೆನಲ್ಲಿ ಆಗಿದೆ. ಇನ್ಸ್ಪೆಕ್ಟರ್ಗಳನ್ನ ಎರಡೆರಡು ಜೀಪ್ನ ನೀವು ಹಿಂದೆಗಡೆ ಕರ್ಕೊಂಡು ಹೋದ್ರಿ, ಎಂದಾದ್ರೂ ಆ ವಿಸಿಟ್ ಮಾಡಿದಿರ ಹೋಗ್ಲಿ, ಅಲ್ಲಿ ಮನೆಗಳು ಕಳ್ತನ ಆಗಿರೋದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀರಾ? ನಿಮ್ಗೆ ಏನಿದ್ರು ಇವತ್ತು ಆ, ನಗರಸಭೆ ಕಮಿಷನರ್ ಅವ್ರು ವಾಪಸ್ ಬಂದವ್ರು ತಿರ್ಗಾ ತಗೊಂಡು ಆರ್ಡರ್ ಏನೋ ವಾಪಸ್ ಬಂತು ಅಂತ ಹೇಳಿ ಇವ್ರನ್ನೂ ಎದುರಿಸಿದ್ದಾರೆ ಹೋಗಿ. ಯಾರನ್ನ ತಹಸೀಲ್ದಾರ್ನ ಆರ್ಡರ್ ಆಗಿತ್ತು ಅವ್ರಿಗೆ, ಅವ್ರನ್ನೂ ಎದುರಿಸಿದ್ದಾರೆ. ಆ ಒಬ್ಬ ಪಿ ಡಿ ಒನ ಎದುರಿಸಿದ್ದಾರೆ, ಇನ್ನೊಬ್ಬ ಪಿ ಡಿ ಒ ಇನ್ನೇನು ಇನ್ ಕೆಲವೇ ದಿವಸಗಳಲ್ಲಿ ಅವರು ಕೂಡ ಸಸ್ಪೆಂಡ್ ಆಗೋ ಲೆವೆಲ್ನಲ್ಲಿ ಇದ್ದಾರೆ. ಇನ್ನು ಬೇಕಾದಷ್ಟು ಅಧಿಕಾರಿಗಳು, engineers Engineers Dobbaspet engineers ಇರ್ಬೋದು, ಇಲ್ಲೇ ಇಂಜಿನಿಯರ್ಸ್ ಇರ್ಬೋದು, ಬೇಕಾದಷ್ಟು ಜನ ಈ ಒಂದು ಆ, ಆ, ಏನು ಒಂದು ಆ, ಕೆಟ್ಟ ಒಂದು ಇದಕ್ಕೆ ಅವರು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ.
K B K B K B engineer Dobbaspet.
ಆದ್ರೂ ಕೂಡ ಹೇಳ್ಕೊಳಂಗಿಲ್ಲ, ಬಿಡ್ಕೊಂಡಿಲ್ಲ. ಕೆಲವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂಗಾದ್ರೆ ನಾವು ಅಭಿವೃದ್ಧಿ ಆಗುತ್ತಾ ನೆಲಮಂಗಲ?
ಅಲ್ಲ,
ಪ್ರತಿ ಒಂದು ಇಲಾಖೆಯಲ್ಲಿ ಇವತ್ತು ಕೂಗು ಬರ್ತಾ ಇದೆ. ಬಹಳ ಮುಖ್ಯವಾಗಿ ಬಹಳ ನೋವಾಗಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೆ, ನಾನೊಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ದನು. ಆ ಸರ್ಕಾರಿ ನೌಕರನ ಕಷ್ಟ ಏನಂತ ನನಗೆ ಗೊತ್ತು. ಒಬ್ಬ ತಹಸೀಲ್ದಾರ್ನ ನೀವು ಸಸ್ಪೆಂಡ್ ಮಾಡ್ತೀರಿ ಅಂತ ಅಂತಂದ್ರೆ, ದಂಡಾಧಿಕಾರಿ, ಒಂದು ತಾಲೂಕಿಗೆ ದಂಡಾಧಿಕಾರಿ. ನನ್ನ ಹತ್ತು ವರ್ಷದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ಅವರ ದಂಡಾಧಿಕಾರಿಯವರು ಚೇರ್ ಮೇಲೆ ಕೂತ್ಕೊಳ್ಳಿಲ್ಲ. ಬೇಕಾದಷ್ಟು ಜನ ಹೇಳಿ ಕೂತ್ಕೊಳ್ಳಿ ಅಂತ ಹೇಳಿದ್ರು, ನಾನು ಕೂತ್ಕೊಳ್ಳಿಲ್ಲ. ಯಾಕಂದ್ರೆ ಆ ದಂಡ ವಿಧಿಸ್ತಕ್ಕಂಥ ಒಂದು ಆ ಶಕ್ತಿ ಇರೋದು ಆ ಚೇರ್ಗೆ. ಅಂಥವ್ರನ್ನ ನೀವು ಸಸ್ಪೆಂಡ್ ಮಾಡಿಸ್ತೀರಿ. ಒಳ್ಳೊಳ್ಳೆ ಪಿ ಡಿ ಒಗಳನ್ನ ಇವತ್ತು ನೀವು ಲೋಕಾಯುಕ್ತ ರೇಡ್ ಮಾಡಿಸ್ತೀರಿ. ಏನ್ ನಿಮ್ಮ ಉದ್ದೇಶ ಏನು? ಅಫಿಷಿಯಲ್ಸ್ ಒಂದ್ಸರ್ತಿ ನಿಮ್ಗೆ ಅಗೆನೆಸ್ಟ್ ಆದ್ರು ಅಂತ ಅಂತಂದ್ರೆ ಯಾವ ರೀತಿ ಕೆಲಸಗಳು ನಡೀತಿದ್ದವು ಕುಂಠಿತ ಆಗ್ತವೆ ಅನ್ನೋದು ತಮಗೆ ಗೊತ್ತಿಲ್ಲ. ಯಾಕಂದ್ರೆ ತಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಿದ್ದು, ಇವ್ರ ಮಾವಾರು ಎಲ್ಲರೂ ನನ್ನ ಹತ್ರ ಬಂದು ಲೈನಲ್ಲಿ ನಿಂತ್ಕೊಂತಿದ್ರು ಕಾಂಟ್ರಾಕ್ಟ್ ಕೆಲಸ ಮಾಡಿಸೋದಕ್ಕೆ. ಅದೆಲ್ಲ ನನಗೆ ಗೊತ್ತು. ಆದ್ರೂ ಕೂಡ ನಾನು ಅದನ್ನ ಹೇಳ್ತಾ ಇಲ್ಲ. ನಿಮ್ಮ ಜೀವನ ನಿಮ್ದು, ನಿಮ್ಮ way of life is yours. ನಾನು ಅದನ್ನ ಕೇಳಲ್ಲ. ನಾನು ಯಾವುದೇ ಆಗ್ಲಿ ಕೇಳ್ತಾ ಇರ್ಬೇಕನ್ನ ನ್ಯಾಯ ನೀತಿ ಧರ್ಮದಿಂದ ನಡೀರಿ. ನ್ಯಾಯ ನೀತಿ ಧರ್ಮದಿಂದ ನಡೆದು ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಆ ಉಲ್ಲಂಘನೆ ಮಾಡ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಮಾಡಬೇಡಿ.
ನಂತರ ಬಹಳ ವಿಶೇಷವಾಗಿ ನಮ್ಮ ಸರ್ಕಾರಿ ನೌಕರರುಗಳನ್ನ ಏಕವಚನದಲ್ಲಿ ಮಾತಾಡ್ತಕ್ಕಂಥ ಕೆಲಸ ಅದನ್ನೆಲ್ಲ ಬಿಡಿ. ಇನ್ನ ನೀವು ತುಂಬಾ ವಯಸ್ಸು ಕಡಿಮೆ, ಯಾವುದೇ ಆಗಲಿ ಒಂದು ಹುಲ್ಲುಕಡ್ಡಿನೂ ಕೂಡ ನಮಗೆ ಮುಂದೆ ಉಪಯೋಗ ಆಗುತ್ತೆ. ನಮ್ಮ ಕೆಲಸ ಆಗಬೇಕು ಅಂತ ಅಂತಂದ್ರೆ, ನಾವು ಕೆಲಸ ಮಾಡ್ಬೇಕಂದ್ರೆ ಪ್ರತಿಯೊಬ್ಬ ಅಫಿಷಿಯಲ್ಸು ಕೂಡ ನಮ್ಮ ಜೊತೆ ಇರಬೇಕು. ನೀವು ಅವ್ರನ್ನ ಬೇಕಾದ್ರೆ ಅವ್ರಿಗೆ ಬೈರಿ, ಅವ್ರಿಗೆ ಕೆಲಸ ಮಾಡಲಿಲ್ಲ ಅಂತಂದ್ರೆ ಅವ್ರಿಗೆ ಕುಂಡ್ರಿಸ್ಕೊಂಡು ಅವ್ರ ಜೊತೆಲಿ ಮಾತಾಡಿ ಈ ಕೆಲಸ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಬೇಕಾದ್ರೆ ತಾಕೀತು ಮಾಡಿ. ಆದರೆ ದಯವಿಟ್ಟು ಬೈಯೋದನ್ನು ನಿಲ್ಲಿಸಬೇಕು ಅಂತ ನಾನು ಕೂಡ ಕೇಳ್ಕೊತೀನಿ. ಇದ್ರ ಜೊತೆ ಜೊತೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತು ನಾವು ಕರೆದಿದ್ದಕ್ಕೆ ತಾವು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಕಡೆ ಅಧಿಕೃತವಾಗಿ ಅಧಿಕೃತವಾಗಿ ಹೋದಾಗ ನಾವು ಆಕ್ಷನ್ ತಗೊಬೋದು. ಈ ಗುಳ್ಳೆನರಿ ಕೆಲಸ ಮಾಡ್ತಾರಲ್ಲ ಅಂತವ್ರಿಗೆ ಏನ್ ಆಕ್ಷನ್ ತಗೊಳಕ್ಕಾಗತ್ತೆ?
ಇಲ್ಲಿಗಲ್ ಆಸ್ಪೆಕ್ಟ್ ಅದು ನಾವು ಪ್ರಶ್ನೆ ಮಾಡೋದು.
ಇಲ್ಲಿಗಲ್ ಆಸ್ಪೆಕ್ಟ್ ಅದು, ಇಲ್ಲಿಗಲ್ ಅದು ಆಕ್ಚುಲಿ. ಬಟ್ ಆದ್ರೆ ನಾವು ಇವತ್ತು ಮುಂದಿನ ಮುಂದೆ ಇದಿಷ್ಟಕ್ಕೆ ಮುಗಿಯಲ್ವಲ್ಲ ಸರ್, ಮುಂದಿನ ಬರ್ತಕ್ಕಂಥ ಎಲೆಕ್ಷನ್ ನಲ್ಲಿ ಅವ್ರಿಗೆ ಏನ್ ಮಾಡ್ಬೇಕು ಅದನ್ನ ನಾವು ಮಾಡಿ ತೋರಿಸ್ತೀವಿ ಬಿಡಿ. ನಮ್ಮ ಜಿಲ್ಲಾಧ್ಯಕ್ಷರಾದಂತ ಮುನೇಗೌಡರು ಬಂದಿದ್ದಾರೆ, ಅವ್ರಿಗೆ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಏಜೆಂಟ್ಸ್ ಅಂತ ಹೇಳಿದ್ರು. ಅವ್ರ ಹತ್ರ ಇರೋರು ಇವಾಗ ಅವರೆಲ್ಲ ಅವ್ರ ಏಜೆಂಟ್ಗಳಲ್ವಾ? ಆ ಏಜೆಂಟ್ ಅಂತ ಶಬ್ದನ ಬಳಸ್ತಕ್ಕಂಥದ್ದು ತಪ್ಪಲ್ವಾ? ನೀವು ಒಬ್ಬ ಶಾಸಕರ ಬಾಯಲ್ಲಿ ಈ ರೀತಿ ಒಬ್ಬ ಪತ್ರಕರ್ತರ ಬಗ್ಗೆ ಬಹಳ ಸುಲಭವಾಗಿ ಮಾತಾಡ್ತಕ್ಕಂಥದ್ದು ತಪ್ಪಲ್ವಾ? ಇದು ತಿದ್ಕೊಳ್ಳಿ. ಪತ್ರಕರ್ತ ಅಂತ ಅಂತಂದ್ರೆ ರವಿ ಕಾಣದನ್ನ ಆ ಕವಿ ಕಾಣ್ತಾನಂತೆ. ಆ ಅದು ಅದು ನೀವು ತಾವು ವಿದ್ಯಾವಂತರಾಗಿದ್ದೀರಿ, ವಿದ್ಯಾವಂತರಾಗಿ ತಾವು ಈ ರೀತಿ ಮಾತಾಡೋದು ಬಹಳ ತಪ್ಪು. ತಿದ್ಕೊಳ್ಳಿ. ಯಾರಿಗೂ ಯಾರೂ ಏಜೆಂಟ್ ಅಲ್ಲ. ಪ್ರೀತಿ ವಿಶ್ವಾಸ ಎಲ್ಲಿರ್ತದೋ ಅಲ್ಲಿ ಜನಗಳು ಬರ್ತಾರೆ, ಪ್ರತಿಯೊಬ್ರು ಕೂಡ ಬರ್ತಾರೆ. ಇಲ್ಲ ಪ್ರೀತಿ ವಿಶ್ವಾಸ ಇಲ್ಲ ಅಂತಂದ್ರೆ ಯಾರು ಬರಲ್ಲ. ಹಾಗಾಗಿ ನೀವು ಪ್ರೀತಿ ವಿಶ್ವಾಸದಿಂದ ಪ್ರತಿಯೊಬ್ಬರನ್ನ ಕಳಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.